ನಾವು ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಬೆಂಗಳೂರಿಂದ under E L P module ಅಲ್ಲಿ ನಾವು fourth year students bio inputs ನ ಪ್ರೊಡಕ್ಷನ್ ಮಾಡ್ತಿದೀವಿ.
Then production of egg larval parasitoid Ptilotus by Doctor Kaprika et al.
ಅದರಲ್ಲಿ bio control agents, bio fertilisers ಮತ್ತೆ ಅದರ ಜೊತೆಗೆ Bio enriched products ಕೂಡ ಮಾಡ್ತಾ ಇದೀವಿ.
Uh, it has been published in
ಅದರಲ್ಲಿ ಟ್ರೈಕೋಡರ್ಮಾ, ಸೂಡೋಮೋನಾಸ್, ಪೆಸಿಲೋಮೈಸಿಸ್, ಪೆಸಿಲಸ್ ಈ ತರದೆಲ್ಲ ಆ, ಒಂದಷ್ಟು ಬಯೋ ಕಂಟ್ರೋಲ್ ಇದನ್ನ ಮಾಡ್ತಿದೀವಿ.
Kannada.
ಅದು ಮೇನ್ ಫಾರ್ ಡಿಸೀಸ್ ಕಂಟ್ರೋಲು ಮತ್ತೆ ನೆಮೆಟೋಡ್ ಇನ್ಫೆಸ್ಟೇಷನ್ ಈ ತರದೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಇವನ್ನ ಮಾಡ್ತಿದೀವಿ. ಅದ್ರ ಜೊತೆಗೆ ಬಿವೇರಿಯಾ ಬ್ಯಾಸಿಯಾನ ಅಂತೇಳಿ ಬಿವೇರಿಯಾ ಬ್ಯಾಸಿಯಾನ ಅಂತೇಳಿ ಇದು ಎಂಟೋಮೋ ಪ್ಯಾಥೋಜೆನಿಕ್ ಫಂಗೈ.
Shashwata Salamia comprising Bacillus mesentericus bacterial
ಇದನ್ನ mainly for sucking pest, thrips, aphids, mites ಈ ತರದೆಲ್ಲ ಮತ್ತೆ ವೈಟ್ ಫ್ಲೈಸ್ ಈ ತರದಕ್ಕೆಲ್ಲ ಇದು ಸಿಸ್ಟಮಿಕ್ ಆಗಿ ವರ್ಕ್ ಆಗುತ್ತೆ.
published in Kumar et al.
ಇದು ನಮ್ಮಲ್ಲಿ ಪೌಡರ್ ಫಾರ್ಮುಲೇಷನ್ ಮತ್ತೆ ಲಿಕ್ವಿಡ್ ಫಾರ್ಮುಲೇಷನ್ ಎರಡರಲ್ಲೂ ಕೂಡ ಸಿಗುತ್ತೆ. ನೀವು ಪೌಡರ್ ಫಾರ್ಮುಲೇಷನ್ ಏನಾರ ಯೂಸ್ ಮಾಡ್ತಿದ್ದೀರಾ ಅಂತಂದ್ರೆ ನೀವು ಕೊಟ್ಟಿಗೆ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಅದನ್ನ ಅರೌಂಡ್ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ ವರೆಗೂ ಅಲ್ಲೇ ಬಿಟ್ರೆ, ಅಂದ್ರೆ ಕೊಟ್ಟಿಗೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡೋದ್ರಿಂದ ಅದು ಎನ್ರಿಚ್ಮೆಂಟ್ ಆಗುತ್ತೆ. ಸೊ ನೀವು ಅದನ್ನ ಡೈರೆಕ್ಟ್ ಆಗಿ ಇದಕ್ಕೆ ಯೂಸ್ ತೋಟಕ್ಕೆ ಯೂಸ್ ಮಾಡ್ಕೋಬಹುದು. ಅದೇ ರೀತಿ ಲಿಕ್ವಿಡ್ ಕೂಡ ಸಿಗುತ್ತೆ. ಲಿಕ್ವಿಡ್ ನ ನೀವು ಸ್ಪ್ರೇ ಮಾಡ್ಬೋದು, ಡ್ರೆಂಚ್ ಮಾಡ್ಬೋದು, ಈ ರೀತಿಯಾಗಿ ಮಾಡ್ಬೋದು. ಸರ್, ಇದು ಸಿಸ್ಟಮಿಕ್ ಆಗಿ ವರ್ಕ್ ಆಗೋದ್ರಿಂದ ಪ್ಲಾಂಟ್ ಕ್ಸೈಲಮ್ ಮತ್ತೆ ಫ್ಲೋಯಮ್ ಅಲ್ಲಿ ಮೂವ್ಮೆಂಟ್ ಆಗುತ್ತೆ. ಮತ್ತೆ ನಿಮ್ ಪ್ಲಾಂಟ್ ಅಲ್ಲಿ ಕಂಪ್ಲೀಟ್ ಆಗಿ ಡೆವಲಪ್ ಆಗೋದ್ರಿಂದ ಒನ್ಸ್ ನಿಮ್ ಸಕಿಂಗ್ ಪೆಸ್ಟ್ ಏನಾದ್ರು ಗಿಡಕ್ಕೆ ಇನ್ಫೆಕ್ಟ್ ಇನ್ ಮಾಡ್ತು ಅಂತಂದ್ರೆ ಆ, ಅದನ್ನ ಕಿಲ್ ಮಾಡೋ ಕೆಲಸ ಮಾಡುತ್ತೆ ಇದು. ವಿತ್ ಇನ್ ಸೆವೆನ್ ಡೇಸ್ ಅಲ್ಲಿ ಫಂಗಲ್ ಸ್ಪೋರ್ಸ್ ಇನ್ಸೆಕ್ಟ್ ಮೇಲೆ ಗ್ರೋತ್ ಆಗೋದ್ರಿಂದ within seven to ten days ಅಲ್ಲಿ ಕಂಪ್ಲೀಟ್ ನಿಮ್ದು ಸಕಿಂಗ್ ಪೆಸ್ಟ್ ಏನಿರುತ್ತೆ ಅದು ಡೆತ್. ನಿಮ್ಗೆಲ್ಲ ಗೊತ್ತಿರೋ ಹಂಗೆ ಟ್ರೈಕೋಡರ್ಮಾ ವಿರಿಡೆ, ಟ್ರೈಕೋಡರ್ಮಾ ಆಸ್ಪೆರಲಮ್, ಟ್ರೈಕೋಡರ್ಮಾ ಆಸಿಯಾನಮ್ ಅಂತ ಸಿಗುತ್ತೆ. ಇದು ಜನರಲ್ ಆಗಿ ಪ್ಯಾಥೋಜನ್ ಕಂಟ್ರೋಲ್ಗೆ, specially for the fungal fungal pathogen control ಮಾಡೋದಕ್ಕೆ ರೈಸೋಕ್ಟಾನ್ ಆಗಿರ್ಬೋದು, ಪಿ ಟಿ ಎಂ ಆಗಿರ್ಬೋದು, ಫೈಟಾಪ್ತರ್ ಆಗಿರ್ಬೋದು, ಇದೇ ರೀತಿ ಎಲ್ಲ ಎಲ್ಲಾ ರೀತಿ ಕೊಳೆ ರೋಗ ಬರುವಂತದ್ದು, ಚುಕ್ಕೆ ರೋಗ ಬರುವಂತದ್ದು, ಬೂದಿ ರೋಗ ಬರುವಂತದ್ದು, ಈ ತರದೆಲ್ಲ ಫಂಗಲ್ ನ ಕಂಟ್ರೋಲ್ ಮಾಡೋದಕ್ಕೆ ಟ್ರೈಕೋಡರ್ಮನ ಯೂಸ್ ಮಾಡ್ತೀವಿ. ಅದು ಪೌಡರ್ ಫಾರ್ಮುಲೇಷನ್ ಅಲ್ಲಿ ಮತ್ತೆ ಲಿಕ್ವಿಡ್ ಫಾರ್ಮುಲೇಷನ್ ಅಲ್ಲಿ ಅವೈಲೇಬಲ್ ಇರುತ್ತೆ. ನಾವು ಡೆವಲಪ್ ಮಾಡಿರೋದು ಕ್ಯಾಪ್ಸುಲ್ ಫಾರ್ಮೇಷನ್ ಫಾರ್ಮುಲೇಷನ್ ಅಲ್ಲಿ. ಕ್ಯಾಪ್ಸುಲ್ ಫಾರ್ಮುಲೇಷನ್ ಏನಕ್ಕೆ ಅಂದ್ರೆ ಈಗ ಸಿಟೀಸ್ ಅಲ್ಲಿ, ಅರ್ಬನ್ ಏರಿಯಾಸ್ ಅಲ್ಲೆಲ್ಲಾನು ಅರ್ಬನ್ ಏರಿಯಾಸ್ ಅಲ್ಲಿ ಪಾಟ್ಸ್ ಅಲ್ಲಿ ಪ್ಲಾಂಟ್ಸ್ ನ ಬೆಳೀತಿರ್ತಾರೆ. ಸೊ ಪಾಟ್ಸ್ ಅಲ್ಲಿ ನೀವು ಬಲ್ಕ್ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡೋದಕ್ಕಾಗೋದಿಲ್ಲ. ಅಂತ ಕಡೆ ಏನಾದ್ರೂ ನೀವು ಫಂಗಲ್ ಡಿಸೀಸಸ್ ಇತ್ತು ಅಂತಂದ್ರೆ, ಈ ಕೊಳೆ ರೋಗ ಬಂದು ಗಿಡ ಸತ್ತೋಗೋದು ಆ ತರದ್ ಏನಾದ್ರು ಇದೆ ಅಂತಂದ್ರೆ ನೀವು ಅದಕ್ಕೆ ಈ ಕ್ಯಾಪ್ಸೂಲ್ಸ್ ನ ಯೂಸ್ ಮಾಡ್ಕೋಬಹುದು. ಇದ್ರದ್ದು ಕ್ಯಾಪ್ಸೂಲ್ಸ್ ಸ್ಪೋರ್ ಕೌಂಟ್ ಬಂದ್ಬಿಟ್ಟು forty to sixty lakh per gram ಆ ರೀತಿಯಲ್ಲಿ ಇರುತ್ತೆ. ಸೊ ಇದನ್ನ ನೀವು ಒಂದ್ ಪಾಟ್ಗೆ ಒಂದ್ ಒಂದ್ ಕ್ಯಾಪ್ಸೂಲ್ ತರ ಯೂಸ್ ಮಾಡ್ಕೊಂಡು ಆ, ನೀವು ಇರಿಗೇಟ್ ಮಾಡೋದ್ರಿಂದ ನೀವು ಕಂಪ್ಲೀಟ್ ಇನ್ನು ಫಂಗಲ್ ಡಿಸೀಸಸ್ ಕಂಟ್ರೋಲ್ ಆಗುತ್ತೆ.
ಸಾಂಕೇತಿಕವಾಗಿ ಪ್ರತಿ ಜಿಲ್ಲೆಯಲ್ಲಿ.